ಅಂತರದ ಹೆರಿಗೆ ಇದು ಬಲು ಸುಲಭದ ಸೂತ್ರಧಾರ. ಅಂತರದ ಹೆರಿಗೆ ಇದು ಬಲು ಸುಲಭದ ಸೂತ್ರಧಾರ. ಹೆಣ್ಣಿಗೆ ಬಾಳ ಬದುಕಲಿ ಜೀವನ ಸುಖಮಯ ಸಂಸಾರ. ಒಂದೇ ಮಗುವಿನ ಮನೆ ಇರಲಿ, ಎರಡನೇ ಮಗುವಿಗೆ ಅಂತರವಿರಲಿ, ಮೂರನೇ ಮಗುವು ಬೇಡವೇ ಬೇಡ, ಮಿತ ಸಂತಾನದ ಮಾತೆ ಮೊದಲಿರಲಿ, ಮಿತ ಸಂತಾನದ ಮಾತೆ ಮೊದಲಿರಲಿ. ಕುಟುಂಬ ಕಲ್ಯಾಣ ಯೋಜನೆ ದೇಶದ ಪ್ರಗತಿಗೆ ಮಹತರ ಸಾಧನೆ. ಹೆಣ್ಣಿಗೆ ಬಾಳ ಬದುಕಲಿ ಜೀವನ ಸುಖಮಯ ಸಂಸಾರ, ಜೀವನ ಸುಖಮಯ ಸಂಸಾರ, ಜೀವನ ಸುಖಮಯ ಸಂಸಾರ.
ನನ್ನ ಕಾಲ ಮುಗೀತಪ್ಪ, ಮುಗೀತು. ಇನ್ನೇನಿದ್ರು ಈ ಮನ್ಸಂದು ಒಳ್ಳೆ ಹೆಸರು ನೀವು ಉಳಿಸ್ಕೊಂಡು ಹೋಗ್ಬೇಕಪ್ಪ, ನೀವು ಉಳಿಸ್ಕೊಂಡು ಹೋಗ್ಬೇಕು. ನೀವಿಬ್ರು ರಾಮ ಲಕ್ಷ್ಮಣ ಹಾಗೆ ಬಾಳ್ಲಿ ಅಂತ ಇರೋ ದಿನ ನಿಮ್ಮಿಬ್ರಿಗೂ ಸಮನಾಗಿ ಹಂಚಿವನಿ. ಮನೆ ಬೇರೆ ಬೇರೆ ಆದ್ರೂ ನಿಮ್ಮ ಮನಸ್ಸು ಮಾತ್ರ ಬೇರೆ ಆಗದೆ ಒಂದಾಗಿ ಬಾಳ್ಬೇಕಪ್ಪ, ಒಂದಾಗಿ ಬಾಳ್ಬೇಕು. ನೀವಿಬ್ರು ಒಂದಾಗಿ ಬಾಳೆ.
ಆಯ್ತು ಅಪ್ಪಯ್ಯ, ನೀ ಹೇಳ್ದಂಗೆ ಬಾಳ್ತೀವಿ. ಆದ್ರೆ
ಆದ್ರೆ ಏನಲ್ಲಪ್ಪ, ಏನು
ಹಿಸ್ಸೆ ಏನು ಸರಿ ಹೋಯ್ತು ಅಪ್ಪಯ್ಯ, ಆದ್ರೆ ಆ ದೇವ್ರ ಬೆಳ್ಳಿ ವಿಗ್ರಹ
ಅದನ್ನು ಮುರಿಯೋಂಗೂ ಇಲ್ಲ, ಮಾರೋಂಗೂ ಇಲ್ಲ.
ಅದ್ಯಾಕೆ ಮುರಿಬೇಕು ಮಾರ್ಬೇಕು? ಮನೆಗೆ ಹಿರಿ ಮಗ ಅಂತ ನಾನಿಲ್ವಾ? ನಂಗೆ ಸೇರ್ಬೇಕು.
ಅದ್ಯಾಕೆ? ನಾನು ಈ ಮನೆಗ್ ಮಗನೇ ಅಲ್ವಾ?
ಏ ರಾಮ ಲಕ್ಷ್ಮಣ ರಂಗ್ ಬಾಳ್ರು ಅಂದ್ರೆ ನನ್ನ ಎದುರಿಗೆ ವಾಲಿ ಸುಗ್ರೀವರ ಕಿತ್ತಾಡ್ತಾ ಇದ್ದೀರಲ್ಲೋ, ಕಿತ್ತಾಡ್ತಾ.
ಹಾಗಿದ್ನಕ್ಕೆ ನೀನೇ ಒಂದು ತೀರ್ಮಾನ ಹೇಳ್ಬಿಡು.
ಹಾ, ಅದು ಸರಿನೇ.
ನಿಮ್ಮಿಬ್ರಿಗೂ ತಲಾ 5-5 ಎಕರೆ ಜಮೀನು ಹಂಚಿವಿನಿ ತಾನೆ. ನಾಳೆ ನೀವು ನನ್ನಂಗೆ ಮಕ್ಕಳು ಮೊಮ್ಮಕ್ಕಳಿಗೂ ಹಂಚ್ತಾ ಹೋದ್ರೆ ಆಮೇಲೆ ಗುಟ್ಲಾಕಕ್ಕೂ ಜಾಗ ಸಿಗಕ್ಕಿಲ್ಲ. ಅದಕ್ಕೆ ಒಂದು ಷರತ್ತು.
ಸರಿ, ಈಗ ನಿಮ್ ಪಾಲಿಗೆ ಬಂದಿರೋ ಜಮೀನಾಗೆ ಯಾರು ಚೆಂದಾಗಿ ಗೇದು ಇನ್ನು 5 ವರ್ಷದೊಳಗೆ ಒಂದ್ 2 ಎಕರೆ ಜಮೀನಾದ್ರೂ ಯಾರು ಹೆಚ್ಚಿಸ್ಕೊಂತಾರೋ ಅವರಿಗೆನೆ ಈ ವಿಗ್ರಹನ ಕೊಡೋದು.
ನೀವ್ ಹೇಳ್ದಂಗೆ ಯಾರು ಹೆಚ್ಚಿಸ್ಕೊಳ್ದೆ ಹೋದ್ರೆ?
ಹಂಗಾದ ಕಾಲಕ್ಕೆ ಈ ವಿಗ್ರಹನ ಊರ್ ಗುಡಿಗೆ ಕೊಡ್ಬೇಕು. ಹಂಗಂತ ನೀವೆಲ್ಲರೂ ಸೇರಿ ಈ ವಿಗ್ರಹ ಮುಟ್ಟಿ ಪ್ರಮಾಣ ಮಾಡ್ಬೇಕು.
ಏನ್ಲ ತಿಮ್ಮ?
ಹಸಿ ಗುಲ್ಲಾಕ ಆಯ್ತವ.
ಸರಿ ಸರಿ, ಬೇಗ ಇಟ್ಟುಣಕ್ ಬಾ ಹೋಗು. ಹಾ,
ಆಯ್ತ್ರವ.
ಏನಕ್ಕ ನೀನ್ ಗದ್ದೆ ಹತ್ರಕ್ ಬರಕಿಲ್ವಾ?
ಆ ಅಲ್ಲಿಗ್ ಬಂದ್ ನಾನ್ ಮಾಡೋಗೇನು ಏನೈತೆ? ಅದಕ್ಕೆ ಅಂತ ಗಂಡಸ್ರು ಇಲ್ವಾ? ಅವ್ರು ನೋಡ್ಕೊಂತಾರ್ ಬಿಡು.
ಆಳು ಕಾಳು ಅಂತ ಕುಂತ್ಕೊಂಡ್ರೆ ನಮ್ಮನೆ ಹಾಳಾಗುತ್ತೆ. ನಾಳೆ ಆ ದೇವ್ರ ವಿಗ್ರಹ ಕೈ ತಪ್ಪಿ ಊರ್ ಗುಡಿ ಸೇರ್ಕೊಳ್ಳುತ್ತೆ ಕಣಕ್ಕ.
ಏ, ಅದಕ್ಕೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅದ್ನೆಲ್ಲ ನೋಡ್ಕೊಳಕ್ಕೆ ಗಂಡಸ್ರವ್ರೆ ನೋಡ್ಕೊಂತಾರ್ ಬಿಡು.
ಹಾಗಲ್ಲ ಅಕ್ಕ, ಗಂಡ ಹೆಂಡತಿ ಅಂತ ಇಬ್ರು ಸೇರಿದ್ರೇನೆ ಸಂಸಾರ ಅಂತ ಆಗೋದು. ಇಂಥ ವಿಷಯದಲ್ಲಿ ತಾತ್ಸಾರ ಮಾಡ್ಬಾರ್ದು.
ಹಾ, ಏನೇ ಆದ್ರೂ ನೀನ್ ಪ್ಯಾಟೆಲ್ ಓದ್ದಾಳಲ್ವಾ? ಅದೇನ್ ಮನಸ್ನಾಗ ಮಡಿಕೊಂಡಿದೀಯೋ ಬಾಯ್ಬಿಟ್ಟು ಹೇಳ್ಬಿಡು.
ನೋಡಕ್ಕ, ಈಗಾಗ್ಲೇ ನಿನಗ್ 3 ಮಕ್ಕಳಾಗೈತೆ. ಹಿಂಗೆ ವರ್ಷ ವರ್ಷ ಬಸ್ರಿ ಬಾಣಂತಿ ಅಂತ ಮನೆಯಾಗೆ ಕುಂತಿದ್ರೆ ತಿನ್ನ ಬಾಯ್ ಜಾಸ್ತಿ ಆಗತ್ತೆ, ಆಮೇಲೆ ಕಣ್ಕೊಂಡ್ ಬಿಡ್ಬೇಕಾಯ್ತದೆ. ಅದಕ್ಕೆ ನಾನ್ ಹೇಳೋದನ್ನ ವಸಿ ಕೇಳು.
ಸರಿಯಾಗಿ ಕುಂತ್ಕೊಳೆ ಮೂದೇವಿ. ಊರಿಗೆಲ್ಲ ಉಪದೇಶ ಮಾಡೋ ಬದ್ಲು ನಿನ್ ಬಾಳ್ ನೀನ್ ನೋಡ್ಕೊಳಕ್ ಆಗಕ್ಕಿಲ್ವಾ? ಮಕ್ಕಳನ್ನರಕ್ಕೂ ಪುಣ್ಯ ಮಾಡಿರ್ಬೇಕು. ಇವತ್ ನನ್ನದ್ ಮಕ್ಳೇ ನಾಳೆ ಚಿನ್ನದ್ ಮಕ್ಳು ತಿಳ್ಕ. ಎದ್ ಬಂದ್ರೆ ಒಳಗೆ ಮೂದೇವಿಗಳ.
ಲೇ ದುಗ್ಗಪ್ಪ, ಸಸಿನ ವಸಿ ಹತ್ತತ್ರಕ್ಕೆ ಹಾಕ್ಲಾ? ಫಸಲು ಚೆನ್ನಾಗ್ ಬರ್ತೈತೆ. ನೀ ಕುಂಟ್ಕೊಂಡ್ ಬರೋ ಹೊತ್ತಿಗೆ ಹೊತ್ತು ಹೊಂಟೋಯ್ತದೆ. ಬೇಗ ಬರ್ಲಾ?
ಅರೆ, ಇದೇನ್ ರಾಜಪ್ಪ ಸಸಿ ಸತತ ನಡೆಸ್ತಾ ಇದೀಯಾ?
ಹಂಗಿದ್ರೇನೆ ತಾನೇ ಸಸಿ ಹಾಕ್ಸಿ ಹೆಚ್ಚಿಗೆ ಫಸಲು ತೆಗಿಬಹುದು.
ನೀನ್ ತಪ್ಪು ತಿಳ್ಕೊಂಡಿದೀಯಾ. ಅವು ಮಕ್ಳಿದ್ದಂಗೆಯ, ಒಂದ್ ಸಸಿಗೂ ಇನ್ನೊಂದ್ ಸಸಿಗೂ ಅಂತ ಸರಿಯಾಗಿದ್ದಾನೆಯ. ಅವು ದಷ್ಟ ಪುಷ್ಟವಾಗಿ ಬೆಳೆಯೋದು. ಬೇಕಾದ್ರೆ ನಿನ್ ತಮ್ಮನ್ ತೋಟ ಹೋಗಿ ನೋಡು.
ಯಾವಂತವ ನಾನೇನು ಬೇಸಾಯ ಕಲಿಬೇಕಾಗಿಲ್ಲ, ಮುಚ್ಕೊಂಡು ಹೋಗಯ್ಯ. ಬಂದ್ಬಿಟ್ಟ ಇಲ್ಲಿ.
ಕಾಪಾಡಮ್ಮ ತಾಯಿ. ಓಹೋ ಹೋ ಹೋ, ಏನಿವತ್ತು ನೇಗಿಲು ಹಿಡ್ಕೊಂಡು ಹೊಲಕ್ ಹೋಗೋದ್ ಬಿಟ್ಟು ಗೌಡ್ರು ಗಮ್ಮತ್ತಿಂದ ಪೇಟೆಗೆ ಹೊಂಟಂಗಿದೆ?
ಗಂಗೆ ಕಣ್ಬಿಟ್ಲು, ಭೂತಾಯಿ ಕೈ ತುಂಬ ಕೊಟ್ಲು. ನನ್ನ ಮನೆ ದೇವತೆ ಆದ ನಿನಗೆ ಚಿನ್ನದ ಸರಾನೋ ಬಂಗಾರದ ಬಳೆನೋ ಮಾಡ್ಸೋಣ ಅಂತ ಹೊರಟಿದ್ದೀನಿ.
ನೋಡಿ, ನನ್ ಮಾತ್ ಕೇಳಿ, ಅದೇ ದುಡ್ಡಿಗೆ ಇನ್ನೊಂದೆರಡು ಹಸು ಕೊಡ್ಸಿ, ಮುಂದಕ್ಕೆ ಅವೇ ನನ್ಗೆ ಬಳೆ ಸರ ಎಲ್ಲ ಮಾಡಿಸ್ಕೊಡುತ್ತೆ.
<laughs> ಎಲ್ರಿಗೂ ನಿನ್ನಂತ ಜಾಣ್ ಹೆಂಡ್ತೀರೆ ಸಿಕ್ಬಿಟ್ರೆ ನಮ್ ದೇಶದಲ್ಲಿ ಬಡತನನೇ ಇರೋಲ್ಲ ನೋಡು.
ಹಾಲು.
ಏನ್ ದರಿದ್ರ ಬಂತಪ್ಪ, ಜ್ವರದ ಬಗ್ಗೆ ಕುಡ್ಸಕ್ಕೆ ಮನ್ಯಾಗೊಂದ್ ಗುಟ್ಕ ಹಾಲು ಇಲ್ಲ. ವೆಂಕಟ, ಒತ್ತಾರೇನೆ ನಿಮ್ಮಪ್ಪ ಔಷಧಿ ತರ್ತೀನಿ ಅಂತ ಮನೆ ಬಿಟ್ಟು ಹೋದವರು ಇನ್ನೂ ಮನೆಗ್ ಬಂದಿಲ್ಲ. ಹೋಗ್ ನೋಡ್ಕೊಂಡ್ ಬರ್ಲಾ? ಅಳ್ಬೇಡ ಕಂದ. ಅಳ್ಬೇಡ ಕಂದ. ಯಾಕ್ರಿ ಹಿಂಗ್ ಬರಿಗೈನ ಬಂದಿದ್ದೀರಿ? ಔಷಧಿ ತರ್ಲಿಲ್ವಾ?
ಏನ್ ಮಾಡ್ಲಿ, ಆ ಸಾಹುಕಾರನ ಎಷ್ಟು ಗೋಗರ್ದ್ರು ಔಷಧಿಗಿರ್ಲಿ, ಇಸಾ ಕುಡಿಯೋಕ್ಕೂ 3 ಕಾಸು ಕೊಡೋಕೆಲ್ಲ ಹೋಗಲ್ಲ ಅನ್ಬಿಟ್ಟ.
ಅಯ್ಯೋ ಶಿವನೇ, ಹಂಗಾರೆ ನನ್ ಮಗಿನ ಗತಿ? ಇಲ್ಲ, ನನ್ ಮಗು, ನನ್ ಮಗು ರೀ, ನನ್ ಮಗು, ನನ್ ಮಗು ರೀ.
ಏ ರಾಜಪ್ಪ,
ಮಗಿನ ಮಣ್ಣು ಮಾಡಿ ಬರ್ತೀವಿ ಸಾಹುಕಾರ್ರೆ.
ಇಷ್ಟು ವರ್ಷದಿಂದ ನನ್ನ ಅಸಲು ಬಡ್ಡಿನ ಮಣ್ಣು ಮಾಡಿ ಸಾಕು. ನಿನಗೆ ಕೋರ್ಟ್ನಿಂದ ಸ್ಥಿತಿ ಪತ್ರ ತಂದಿನ ಕಡೆಯ ತಗೋ. ಮಕ ಏನೋ ನೋಡ್ತೀಯ, ನಿನಗ್ ಕೊಟ್ಟಿರೋ ಸಾಲಕ್ಕೆ ಅಟ್ಯಾಚ್ಮೆಂಟ್ ತಂದಿದ್ದೀನಿ ಜಮೀನ್ ಮೇಲೆ. ಹಾಕೋ ರುಜುನ. ಅವನ್ಗೆಲ್ ರುಜು ಮಾಡಕ್ ಬರ್ತದೆ? ಅವನೇನಿದ್ರು.
ನಿಮ್ ತಮ್ಮಯ್ಯ ಅಂತೀವಿ ಸಾವ್ಕಾರ್ರೆ, ಇದೊಂದ್ ವರ್ಷ ನಮ್ಗೆ ಅವಕಾಶ ಮಾಡ್ಕೊಡಿ. ಮುಂದಿನ ವರ್ಷ ಬೆಳೆ ಬಂದ್ ಕೂಡ್ಲೆ ನಿಮ್ ಸಾಲ ತೀರಿಸ್ಬಿಡ್ತೀವಿ ಸಾವ್ಕಾರ್ರೆ. ನಮ್ಮನೆ ಮುಳುಗಿಸ್ಬೇಡಿ ಸಾವ್ಕಾರ್ರೆ, ನಮ್ಮನೆ ಮುಳುಗಿಸ್ಬೇಡಿ.
ಅಷ್ಟೋಷದಿಂದ ಇದೇ ರಾಗ ಕೇಳಿ ಕೇಳಿ ನನ್ ಕಿವಿ ತೂತ್ ಬಿದ್ದೋಗಿದೆ. ಒಪ್ಪ ಮಾಡಕ್ಕಿನ ಮುಂಚೆ ಒತ್ಲ ಹೆಬ್ಬೆಟ್ಟ. ಕೈ.
ಕೇಳ್ರಪ್ಪ ಕೇಳಿ, ಇವತ್ ಪಂಚಾಯತಿ ಕಟ್ಟೆಯಲ್ಲಿ ಸೋಮೇಗೌಡರು ಮಕ್ಕಳು ರಾಜಪ್ಪನವ್ರ ಜಮೀನು ಹರಾಜಾಗ್ತಾರೆ. ತಗೊಳಕ್ ಇಷ್ಟ ಇರೋರು ಯಾರ್ ಬೇಕಾದ್ರೂ ಕೂಗ್ಬೋದು. ಕೇಳ್ರಪ್ಪ ಕೇಳ್ರಿ, ಇವತ್ ಪಂಚಾಯತಿ ಕಟ್ಟೆಯಲ್ಲಿ ಸೋಮೇಗೌಡರು ಮಕ್ಕಳು ರಾಜಪ್ಪನವ್ರ ಜಮೀನು ಹರಾಜಾಗ್ತಾರೆ. ತಗೊಳಕ್ ಇಷ್ಟ ಇರೋರು ಯಾರ್ ಬೇಕಾದ್ರೂ ಕೂಗ್ಬೋದು. ಕೇಳ್ರಪ್ಪ ಕೇಳ್ರಿ.
ಸರಳ, ಮಕ್ಕಳ ಜೋಪಾನ, ನಾನು ಈಗಲೇ ಬಂದ್ಬಿಡ್ತೇನೆ.
ಸರಿ, ಪುಸ್ತಕ ತಗೊಳ್ರೋ, ಪಾಠ ಹೇಳ್ಕೊಡ್ತೀನಿ.
ಅಣ್ಣ, ಸರಳ, ಬನ್ನಿ ಅಣ್ಣ, ಬನ್ನಿ, ಒಳಗ್ ಬನ್ನಿ. ಅದಕ್ಕೆ ಬನ್ನಿ, ಒಳಗ್ ಬನ್ನಿ ಬನ್ನಿ.
ಹಾ ಬಾಕ, ಕೂತ್ಕೋ, ಕೂತ್ಕೊಳ್ಳಿ ಬಾವ.
ಶಿವಪ್ಪ, ಹರಾಜಿನಾಗೆ ನೀನ್ ನನ್ನ ಜಮೀನ್ ಕೊಂಡ್ಕೊಂಬಿಟ್ಟೆ. ಅಪ್ಪನ ಷರತ್ ನಂಗೆ ಈ ವಿಗ್ರಹ ನಿಂತವನೇ ಇರಬೇಕು, ಅದಕ್ಕೆ ಕೊಟ್ಟೋಗವ ಅಂತ ಬಂದೆ.
ಉಳೋನೆಲ್ಲಾನು ಕೈ ಬಿಟ್ಟೋಯ್ತು. ಅದಕ್ಕೆ ಹೊಟ್ಟೆ ಪಾಡ್ಗೆ ಯಾವ್ದಾದ್ರು ಪಟ್ನ ಸೇರ್ಕೊಳ್ಳೋಣ ಅಂತ ಮಾಡಿದ್ದೀವಿ.
ಅಣ್ಣ, ನೀವ್ಯಾರೂ ಊರ್ ಬಿಡ್ಬೇಕಾಗಿಲ್ಲ, ತಗೊಳ್ಳಿ ನಿಮ್ ಜಮೀನಿನ ಪತ್ರನ. ಇದನ್ ಕೊಡೋಣ ಅಂತ ನಾನೇ ನಿಮ್ ಮನೆ ಕಡೆಗೆ ಹೊರಟಿದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ಇನ್ ಮುಂದೆ ಇದಕ್ ನೀವೇ ಯಜಮಾನ. ಹರಾಜಲ್ಲಿ ನಾನ್ ಕೊಟ್ಟ ಹಣನ ನೀನೇ ನಿಧಾನವಾಗಿ ದುಡ್ಡು ತೀರ್ಸು.
ಅಲ್ಕಣ್ ಶಿವಪ್ಪ, ಆ ಸಾಹುಕಾರನ ಸಾಲನೇ ತೀರ್ಸಕ್ಕಾಗ್ದಾರ ನನ್ನ ಕೈಯಾಗೆ ನಿನ್ ಸಾಲ ತೀರ್ಸಕ್ಕಾಗತ್ತೈತೇನಲ್ಲ?
ಯಾಕಾಗೋಲ್ಲ ಅಣ್ಣ, ನಿನ್ ಜಮೀನನ್ ಕೊಂಡ್ಕೊಳಕ್ ನನಗಾದ್ಮೇಲೆ ಆ ಜಮೀನನ್ ಬಿಡಿಸ್ಕೊಳಕ್ ನಿನಗೂ ಆಗ್ಲೇಬೇಕು.
ಅದೆಲ್ಲ ಹೆಂಗಪ್ಪ ಸಾಧ್ಯ?
ಖಂಡಿತ ಸಾಧ್ಯ ಇದೆ ಅಕ್ಕ. ಇಷ್ಟು ವರ್ಷಗಳ ಕಾಲ ನಾವ್ ಯಾವ ರೀತಿ ಸಂಪತ್ತನ್ನ ಉಳಿಸಿದ್ವಿ ಬೆಳೆಸಿದ್ವಿ ಅನ್ನೋ ಗುಟ್ಟನ್ನ ನಿನಗೆ ಹೇಳ್ತೀನಿ. ನೀನು ಅದೇ ರೀತಿ ನಡ್ಕೊಂಡ್ರೆ ಆಗ ಎಲ್ರೂ ಸುಖವಾಗಿರ್ಬೋದು. ನನ್ ಬಾಳೆನ ಬಂಗಾರ ಮಾಡಿದ ಜಾಗಕ್ಕೆ ನಿನ್ನ ಕರ್ಕೊಂಡು ಹೋಗ್ತೀನಿ ಬಾಕ.
ನೋಡಿ ನಿಂಗಮ್ಮ, ನಿಮ್ಮ ನಿಮ್ಮಲ್ಲಿ ನಡೆದ ಸ್ಪರ್ಧೆ ವಿಚಾರವೆಲ್ಲ ನನಗ್ ಗೊತ್ತು. ಅದ್ರಲ್ಲಿ ಸರಳಮ್ಮ ಯಾಕೆ ಗೆದ್ರು, ನೀವ್ಯಾಕೆ ಸೋತ್ರಿ ಅನ್ನೋದನ್ನ ಈಗ್ಲಾದ್ರೂ ಯೋಚನೆ ಮಾಡಿ. ನಿಮ್ಮ ಹಾಗೆ ನಮ್ಮ ದೇಶದ ಸಾಕಷ್ಟು ಕುಟುಂಬಗಳು ಜೀವನದ ಸ್ಪರ್ಧೆಯಲ್ಲಿ ಸೋಲುತ್ತಲೇ ಇದೆ. ಅದ್ಯಾಕ್ ಗೊತ್ತಾ?
ಒಸಿ ಸರಿಯಾಗಿ ಹೇಳಿ ಡಾಕ್ಟ್ರೆ, ಇನ್ನಾಗಾದ್ರೂ ಸರಳ ಹಂಗೆ ನಾನು ಸುಖವಾಗಿ ಬಾಳ್ಬೇಕು.
ಒಂದು ಕುಟುಂಬದ ಎಲ್ಲಾ ಕಷ್ಟಗಳಿಗೂ ಮೂಲ ಕಾರಣ ಮಕ್ಕಳು ಹೆಚ್ಚಾಗೋದು. ತಾಯಂದ್ರು ಬೇಗ ಬೇಗ ಮಕ್ಕಳನ್ನ ಹೆರೋದ್ರಿಂದ ಅವರ ಆರೋಗ್ಯನೂ ಸಂಪೂರ್ಣವಾಗಿ ಹಾಳಾಗತ್ತೆ. ಮಕ್ಕಳು ದುರ್ಬಲರಾಗಿ ಹುಟ್ಟುತ್ತಾರೆ. ಅದು ಅಲ್ಲದೆ ಸಾಯೋ ಪ್ರಮಾಣನೂ ಅಧಿಕ. ಇದನ್ ತಪ್ಸೋ ಮಾರ್ಗ ಹೇಗೆ? ಇದನ್ ತಪ್ಸೋ ಮಾರ್ಗ ಇದೆ. ಮಿತ ಸಂತಾನ ಹಾಗೂ ಅಂತರದ ಹೆರಿಗೆ. ಯಾವುದೇ ಕಾರಣಕ್ಕಾಗಿಯೂ ಸಂತೃಪ್ತ ದಂಪತಿಗಳು ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡೆಯಬಾರದು. ಇದೇ ಮಿತ ಸಂತಾನ. ಈ ಎರಡು ಮಕ್ಕಳ ಜನನದ ಅಂತರದ ನಡುವೆಯೂ ಕನಿಷ್ಠ ಪಕ್ಷ 4 ವರ್ಷಗಳ ಅಂತರವಾದರೂ ಇರಬೇಕು. ಇದಕ್ಕಾಗಿ ನಮ್ಮ ಸರ್ಕಾರದವರು ಅನೇಕ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದಾರೆ. ಇದು ಮಾಲಾಯನ್ ಮಾತ್ರೆಗಳು. ಮಕ್ಕಳ ಜನನದ ನಡುವೆ ಅಂತರವಿಡಲು ಸ್ತ್ರೀಯರು ಇದನ್ನ ತಗೋಬಹುದು. ಅಥವಾ ಇದು ಕಾಪರ್ಟಿ, ಇದನ್ನ ಸ್ತ್ರೀಯರು ಹಾಕಿಸ್ಕೋಬಹುದು. ಇದರಿಂದ ಏನು ತೊಂದರೆ ಆಗಕ್ಕಿಲ್ವಾ? ಇದೆಲ್ಲ ಖಂಡಿತ ಸುಳ್ಳು. ಕೆಲವು ಸ್ತ್ರೀಯರಿಗೆ ಮೊದಲೆರಡು ತಿಂಗಳು ಋತುಸ್ರಾವದಲ್ಲಿ ಸ್ವಲ್ಪ ಏರುಪೇರಾಗಬಹುದು. ಕೆಲವರಿಗೆ ಅಕಾಲಿಕವಾಗಿ ಶಾರೀರಿಕ ತೊಂದರೆಯೂ ಉಂಟಾಗಬಹುದು. ಇದರಿಂದ ಏನು ಹೆದರ್ಕೋಬೇಕಾದ್ದಿಲ್ಲ. ಮುಂದೆ ಎಲ್ಲ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ತಮಗೆ ಇನ್ನೊಂದು ಮಗು ಬೇಕು ಅನ್ನಿಸಿದಾಗ ಈ ಕಾಪರ್ಟಿನ ಸುಲಭವಾಗಿ ತೆಗೆಸಬಹುದು.
ಅದರಿಂದ ತೊಂದರೆ ಆಯ್ತದೆ ಅಂತ ಹೇಳ್ತಾರಲ್ಲ.
ಇದರಿಂದ ದಾಂಪತ್ಯ ಸುಖಕ್ಕೆ ಯಾವ ಅಡ್ಡಿನೂ ಬರೋದಿಲ್ಲ.
ನನಗೀಗಾಗ್ಲೇ 4 ಮಕ್ಕಳಾಗೈತಲ್ರವ, ನನ್ನಂತವ್ರ ಗತಿ ಏನು?
ಅಂಥವ್ರಿಗಿರೋದು ಒಂದೇ ಮಾರ್ಗ, ಮತ್ತೆ ಮಕ್ಕಳಾಗದಂತೆ ಆಪರೇಷನ್ ಮಾಡಿಸ್ಕೊಳ್ಳೋದು. ಇದು ಹೆಂಗಸರಿಗಿಂತ ಗಂಡಸರಿಗೆ ಸುಲಭ. ನೀವು ನಿಮ್ಮ ಯಜಮಾನರು ಒಟ್ಟಿಗೆ ಕೂತು ನಿಮ್ಮಲ್ಲಿ ಯಾರು ಆಪರೇಷನ್ ಮಾಡಿಸ್ಕೋಬೇಕು ಅನ್ನೋದನ್ನ ಇಂದೇ ತೀರ್ಮಾನ ಮಾಡಿ. ಹಾಗೂ ಸದಾ ನೆನಪಿನಲ್ಲಿಡಿ, ಚಿಕ್ಕ ಸಂಸಾರ ಸುಖಕ್ಕೆ ಆಧಾರ. ಅಲ್ಲದೆ ಮಕ್ಕಳ ಜನನದ ನಡುವಿನ ಅಂತರ ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕ.